ನೇತ್ರಾವತಿಯ ದಡದ ಅರಣ್ಯದಲ್ಲಿ ಸಾಕ್ಷಿದಾರ ಮಾರ್ಕ್ ಮಾಡಿದ ಆರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಸಿಕ್ಕಿದೆ. ಆರನೇ ಪಾಯಿಂಟ್ನಲ್ಲಿ ಎಸ್ಐಟಿ ಅಧಿಕಾರಿಗಳು ಅಗೆಯುತ್ತಿದ್ದಾಗ ಐದು ಫೀಟ್ನಲ್ಲಿ ಕಳೇಬರ ದೊರಕಿದೆ ಎಂಬ ಮಾಹಿತಿ ಇದೆ. ಎಫ್ಎಸ್ಎಲ್ ಟೀಮ್ನವರು ಅಸ್ಥಿಪಂಜರದ ಅವಶೇಷಗಳನ್ನು ಸಂಗ್ರಹಿಸುತ್ತಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಮಹಜರು ಆರಂಭಿಸಿದ್ದಾರೆ. ಕುತೂಹಲ ಹಾಗೂ ನಿಗೂಢತೆಯಿಂದ ಕೂಡಿದ ಈ ಪ್ರಕರಣಕ್ಕೆ ಅಸ್ಥಿಪಂಜರ ಸಿಕ್ಕಿರುವುದು ಮಹತ್ವದ ತಿರುವು ದೊರೆತಂತಾಗಿದೆ. ಕಳೆದ ಕೆಲವು ದಿನಗಳಿಂದ ಎಸ್ಐಟಿ ಅಧಿಕಾರಿಗಳ ತಂಡ ನೇತ್ರಾವತಿ ತೀರದ ಅರಣ್ಯದಲ್ಲಿ ಹೂತಿಟ್ಟ ಶವಗಳಿಗಾಗಿ ಶೋಧ ನಡೆಸುತ್ತಿತ್ತು. ಅನಾಮಿಕ ಸಾಕ್ಷಿದಾರನ ಹೇಳಿಕೆಯಂತೆ ಒಂದು, ಎರಡು, ಮೂರು, ನಾಲ್ಕು, ಐದು ಪಾಯಿಂಟ್ಗಳಲ್ಲಿ ಯಾವುದೇ ಅಸ್ಥಿಪಂಜರದ ಕುರುಹುಗಳು ದೊರೆತಿಲ್ಲ. ಆದರೆ ಇಂದು ಆರನೇ ಪಾಯಿಂಟ್ನಲ್ಲಿ ಅಗೆದಾಗ ಅಸ್ಥಿಪಂಜರದ ಕುರುಹು ದೊರೆತಿದೆ ಎನ್ನಲಾಗಿದೆ. ಹಾಗಾದರೆ ನೇತ್ರಾವತಿ ದಡದಲ್ಲಿ ಇನ್ನೆಷ್ಟು ಅಸ್ಥಿಪಂಜರಗಳಿವೆ? ಅದೆಷ್ಟು ರಹಸ್ಯಗಳು ಭೂಮಿಯಲ್ಲಿ ಸಮಾಧಿಯಾಗಿದೆ? ಸಾಕ್ಷಿದಾರನ ಹೇಳಿಕೆಯಂತೆ ನೂರಾರು ಹೆಣಗಳು ಇರುವುದು ಸತ್ಯವೇ? ಎಲ್ಲವೂ ಕೂಡ ಎಸ್ಐಟಿ ತನಿಖೆಯಿಂದ ಹೊರಬರಬೇಕಾಗಿದೆ.